Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ತಾಂಡವ್ ಅವರು ತುಂಬಾನೇ ಬೇಜಾರ್ ಮಾಡ್ಕೊಂಡು ಏನು ಯೋಚನೆ ಮಾಡ್ತಿರ್ತಾರೆ. ಅಲ್ಲಿ ಶ್ರೇಷ್ಠ ಅವರು ತಾಂಡವ್ ನೋಡಿ, ಪಾಪ ತಾಂಡವ್ ಮುಂಚೆನೆ ಅಪ್ಸೆಟ್ ಆಗಿದ್ದ, ನಾನ್ ಬೇರೆ ಗೋ ಟು ಹೆಲ್ ಅಂತ ಬೇರೆ ಹೇಳ್ಬಿಟ್ಟೆ, ಅವ್ನ್ ಮೂಡ್ ಹೇಗಾದ್ರೂ ಚೇಂಜ್ ಮಾಡ್ಬೇಕಲ್ಲ, ಈಗ ಏನ್ ಮಾಡ್ಲಿ ಐಡಿಯಾ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ ನೋಡ್ಕೊಂಡು ಏನು ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ಶ್ರೇಷ್ಠ ಅವರು ತಾಂಡವ್ ಹತ್ರ ಬಂದು, Tandav, I know you are so upset, ಬೇಜಾರ್ ಮಾಡ್ಕೋಬೇಡ ತಾಂಡವ್ ಅಂತ ಇಲ್ಲಿ ಶ್ರೇಷ್ಠ ತಾಂಡವ್ ಹತ್ರ ಹೇಳ್ತಿರ್ತಾರೆ. ಬಿಡು ತಾಂಡವ್, ಏನೋ ಆಗಿದ್ದು ಆಗೋಗಿದೆ, ಸುಮ್ನೆ ಬೇಜಾರ್ ಮಾಡ್ಕೊಂಡು ಕೂತ್ಕೋಬೇಡ, ಈ ಭಾಗ್ಯನ್ ವಿಷಯದಿಂದ ನಾವ್ಯಾಕ್ ಬೇಜಾರ್ ಮಾಡ್ಕೊಂಡು ಕೂತ್ಕೋಬೇಕು ಹೇಳು ಅಂತ ಶ್ರೇಷ್ಠ ಹೇಳ್ದಾಗ, ಹಾಗಲ್ಲ ಶ್ರೇಷ್ಠ, ಎವ್ರಿ ಟೈಮ್ ಅವ್ರ ಮುಂದೆ ನನ್ಗೆ ಅವಮಾನ ಆಗ್ತಾನೆ ಇದೆ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ತಾಂಡವ್, ಈ ಟೈಮ್ ನನ್ನಿಂದಲೇ ಮಿಸ್ಟೇಕ್ ಆಗಿದೆ, I should have informed you Tandav, I am extremely sorry ಅಂತ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಹೇಳ್ತಾರೆ. ಕಮಾನ್ ಶ್ರೇಷ್ಠ, ಇದಕ್ಕೆಲ್ಲ ಯಾಕೆ ಇಷ್ಟೊಂದು ಸಾರಿ ಕೇಳ್ತೀಯಾ ಬಿಡು ಅಂತ ತಾಂಡವ್ ಹೇಳ್ತಾರೆ. ಇವಾಗ ಒಂದು ಸರ್ಪ್ರೈಸ್ ಇದೆ ಅಂತ ಶ್ರೇಷ್ಠ ಹೇಳಿದಾಗ ಏನದು ಅಂತ ಹೇಳ್ತಾರೆ. ನಾವೊಂದು ಅಪಾರ್ಟ್ಮೆಂಟ್ ನ ತಗೋಬೇಕು ಅನ್ಕೊಂಡಿದ್ವಲ್ಲ ಸೀರೀಸ್ ಅಂತ ಹೇಳಿ ಇಲ್ಲಿ ಅಪಾರ್ಟ್ಮೆಂಟ್ ಬಗ್ಗೆ ಯಾವ್ದೋ ಒಂದ್ ಬುಕ್ ಅಲ್ಲಿ ತಾಂಡವ್ಗೆ ಶ್ರೇಷ್ಠ ತೋರಿಸ್ತಿರ್ತಾರೆ. ವಾವ್ ಶ್ರೇಷ್ಠ, ನಿಜವಾಗ್ಲೂ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ, ಎಂತ ಪ್ಲೇಸ್ ಸೆಲೆಕ್ಟ್ ಮಾಡಿದ್ಯಾ ಬೇಬಿ ಅಂತ ತಾಂಡವ್ ಹೇಳ್ತಾರೆ. ನಿಜವಾಗ್ಲೂ ನಾ ಬೇಬಿ, ನನ್ಗೆ ಗೊತ್ತಿತ್ತು ಬೇಬಿ, ನಿಂಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ನೀನ್ ಇಷ್ಟೊಂದ್ ಚೆನ್ನಾಗಿರೋ ಜಾಗ ಹುಡ್ಕಿದೆ ಅಂತ ಹೇಳಿದ್ಮೇಲೆ ಚೆನ್ನಾಗಿಲ್ಲ ಅಂತ ಹೇಳಕ್ಕಾಗತ್ತಾ ಶ್ರೇಷ್ಠ ಅಂತ ತಾಂಡವ್ ಹೇಳ್ತಾರೆ. ಆಗ ನೀನು ಓಕೆ ಅಂತ ಹೇಳಿದ್ರೆ ನಾನು ಅಡ್ವಾನ್ಸ್ ಪೇ ಮಾಡ್ಬಿಡ್ತೀನಿ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಓಕೆ ಶ್ರೇಷ್ಠ, ಅಡ್ವಾನ್ಸ್ ಪೇ ಮಾಡ್ಬಿಡು ಅಂತ ತಾಂಡವ್ ಹೇಳ್ತಾರೆ. ಓಕೆ ಶ್ರೇಷ್ಠ, ಇದೇ ಖುಷಿಯಲ್ಲಿ ಒಂದು ಒಳ್ಳೆ ಕಾಫಿ ಕುಡ್ಕೊಂಡ್ ಬರೋಣ ಅಂತ ಇಲ್ಲಿ ತಾಂಡವ್ ಅವರು ಶ್ರೇಷ್ಠಗೆ ಹೇಳ್ತಾರೆ. ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಅವರು ತುಂಬಾನೇ ಖುಷಿಯಿಂದ ಕಾಫಿ ಕುಡಿಯೋಣ ಅಂತ ಆಚೆ ಬರ್ಬೇಕಾದ್ರೆ ಅಲ್ಲಿ ಆಫೀಸಿಗೆ ಭಾಗ್ಯ ಅವರು ಒಳಗಡೆ ಬರ್ತಿರ್ತಾರೆ. ಒಳಗಡೆ ಬಂದು ತುಂಬಾ ಖುಷಿಯಿಂದ ಸೀದಾ ಎಚ್ ಆರ್ ಚೇಂಬರ್ಗೆ ಹೊರಟೋಗ್ತಾರೆ ಭಾಗ್ಯ ಅವರು. ಅದನ್ನ ನೋಡಿ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಎಚ್ ಆರ್ ಜೊತೆ ಏನ್ ಕೆಲ್ಸ, ಇವಳು ಏನ್ ಮಾಡ್ತಿದ್ದಾಳೆ ಅಂತ ಇಲ್ಲಿ ತಾಂಡವ್ ಹೇಳಿದಾಗ, ಅದೇ ತಾಂಡವ್ ನಂಗೂ ಅರ್ಥ ಆಗ್ತಿಲ್ಲ ಅಂತ ಶ್ರೇಷ್ಠ ಹೇಳಿ ಇಬ್ರು ತುಂಬಾನೇ ಶಾಕ್ ಅಲ್ಲಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಆ ಕಡೆ ಭಾಗ್ಯ ಅವರು ಹೆಚ್ ಆರ್ ಜೊತೆ ತುಂಬಾ ಖುಷಿಯಿಂದ ಮಾತಾಡ್ಕೊಂಡು ಆಚೆ ವಾಪಸ್ಸು ಬರ್ತಾರೆ. ಏ ಎಮ್ಮೆ, ಏನೇ ಮಾಡ್ತಿದ್ಯಾ ನೀನು, ಇಲ್ಲಿಗೆ ಯಾಕೆ ನೀನು ಬರೋದಿಕ್ ಹೋದೆ ಅಂತ ತಾಂಡವ್ ಕೇಳಿದಾಗ, ಯಾಕ್ ತಾಂಡವ್ ಅವರೇ ಇಷ್ಟೊಂದ್ ಕೋಪ ಮಾಡ್ಕೊಂಡಿದ್ದೀರಾ, ಏನು ನಾನು ನಿಮ್ಮ ಆಫೀಸ್ಗೆ ಬಂದೆ ಅಂತನಾ ಅಂತ ಇಲ್ಲಿ ಭಾಗ್ಯ ಅವರು ತಾಂಡವ್ನ ಕೇಳ್ತಾರೆ. ಸರಿ ಭಾಗ್ಯ, ಸಮಾಧಾನವಾಗಿ ಕೇಳ್ತೀನಿ. ಭಾಗ್ಯಮ್ಮ ಇಲ್ಲಿಗೆ ಯಾಕೆ ಬಂದೆ ಹೇಳಮ್ಮ ಅಂತ ಇಲ್ಲಿ ಶ್ರೇಷ್ಠ ಕೇಳ್ತಾರೆ. ನೀವು ಮತ್ತೆ ತಾಂಡವ್ ಅವರು ಸೇರ್ಕೊಂಡು ನನ್ ಸಂಸಾರಕ್ಕೆ ತುಂಬಾನೇ ತೊಂದರೆ ಕೊಡ್ಬೇಕು ಅಂತ ಅನ್ಕೋತಿದ್ದೀರಾ. ನೀವುಗಳ್ ಸಾಲ್ದು ಅಂತ ಹೇಳಿ ಆ ಕನಿಕನು ನಿಮ್ ಜೊತೆ ಸೇರ್ಸ್ಕೊಂಡಿದ್ದೀರಾ. ಪಾಪ ನಿಮ್ಗಳ ಕಷ್ಟನ ನೋಡಕ್ಕಾಗ್ತಿಲ್ಲ ನನ್ ಕಣ್ಣಲ್ಲಿ ಅಂತ ಇಲ್ಲಿ ಭಾಗ್ಯ ಹೇಳ್ದಾಗ ಬಿಲ್ಡಪ್ ಸಾಕು ಕಣೆ, ಡೈರೆಕ್ಟ್ ಆಗಿ ವಿಷಯಪ್ಪ ಅಂತ ಇಲ್ಲಿ ತಾಂಡವ್ ತುಂಬಾನೇ ಕೋಪ ಮಾಡ್ಕೊಂಡು ಭಾಗ್ಯಂಗೆ ಹೇಳ್ತಾರೆ. ಅಯ್ಯೋ ತಾಂಡವ್ ಅವರೇ, ಬಿಲ್ಡಪ್ ಬೇಕೇ ಬೇಕು ತಾಂಡವ್ ಅವರೇ, ವಿಷಯನ ಡೈರೆಕ್ಟ್ ಆಗಿ ಹೇಳ್ಬಿಟ್ರೆ ಚೆನ್ನಾಗಿರಲ್ಲ. ನಿಮ್ಮಿಬ್ರು ಯಾಕೆ ಬೇಜಾರ್ ಮಾಡಿ ಡೈರೆಕ್ಟ್ ಆಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಪಾಪ ನಿಮ್ಗಳ ಕಷ್ಟನ ನೋಡಕ್ಕಾಗ್ದೆ ನಿಮ್ಗಳ ಜೀವನನ ಸುಲಭ ಮಾಡಕ್ಕೆ ಒಂದು ನಿರ್ಧಾರ ಮಾಡಿದೀನಿ ಅಂತ ಇಲ್ಲಿ ಭಾಗ್ಯ ಅವರು ಆತರ ಹೇಳಿ ಹೋಗ್ಬೇಕಾದ್ರೆ ಶ್ರೇಷ್ಠ ಆಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟಿರುತ್ತೆ. ಆ ನಿರ್ಧಾರನ ಹೇಳ್ಬಿಟ್ ಹೋಗೆ ಅಂತ ಇಲ್ಲಿ ಶ್ರೇಷ್ಠ ಬೈತಾರೆ. ಎಲ್ಲಾನು ಒಂದೇ ಸತಿ ಹೇಳ್ಬಿಟ್ರೆ ನಮ್ ಕತೆಲಿ ಇಂಟ್ರೆಸ್ಟೇ ಬರಲ್ಲ ಶ್ರೇಷ್ಠ, ಎಲ್ಲಾನು ಇನ್ಸ್ಟಾಲ್ಮೆಂಟ್ ಅಲ್ಲಿ ಹೇಳ್ಬೇಕು, ಅವಾಗ್ಲೇ ಮಜಾ ಬರ್ಲಾ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಅವರು ಚಿಟ್ಕೆ ಹೊಡೆದು, ಇರು ಇರು ನಿಮ್ ಸ್ಟೋರಿ ಹೇಳ್ಬಿಟ್ರೆ ಸಾಕಾ, ಸ್ವಲ್ಪ ನಮ್ ಸ್ಟೋರಿನೂ ಕೇಳಲ್ವಾ? ಇಲ್ ನೋಡು ಭಾಗ್ಯ, ನಾನು ತಾಂಡವ್ ಸೇರ್ಕೊಂಡು ಒಂದು ಸಖತ್ತಾಗಿರೋ ಅಪಾರ್ಟ್ಮೆಂಟ್ ನ ಪರ್ಚೇಸ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಅಂತ ಹೇಳಿ ಇಲ್ಲಿ ಒಂದು ಬುಕ್ ನ ಭಾಗ್ಯಂಗೆ ತೋರಿಸ್ತಾರೆ ಶ್ರೇಷ್ಠ ಅವರು. ಏನೆಲ್ಲ ಫೆಸಿಲಿಟೀಸ್ ಇದೆ ಗೊತ್ತಾ ಭಾಗ್ಯ ಇದ್ರಲ್ಲಿ ನೋಡು ಅಂತ ಹೇಳಿ ಆ ಬುಕ್ ನ ಶ್ರೇಷ್ಠ ಅವರು ಭಾಗ್ಯಂಗೆ ಕೊಡ್ತಾರೆ. ಇಲ್ಲಿ ಭಾಗ್ಯ ಅವರು ಆ ಅಪಾರ್ಟ್ಮೆಂಟ್ ಬುಕ್ ನ ನೋಡ್ಬಿಟ್ಟು ಆಮೇಲೆ ಶ್ರೇಷ್ಠಗೆ ವಾಪಸ್ ಕೊಟ್ಟು ಅಲ್ಲಿಂದ ಹೊರಟೆ ಹೋಗ್ತಾರೆ. ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಅವ್ರಿಗಂತೂ ಭಾಗ್ಯನ ಸ್ಥಿತಿ ನೋಡಿ ತುಂಬಾನೇ ಖುಷಿ ಆಗ್ತಿರತ್ತೆ. ಆ ಕಡೆ ಭಾಗ್ಯ ಮನೇಲಿ ಎಲ್ಲಾರು, ಅಲ್ಲ ಭಾಗ್ಯ ಅಲ್ಲಿ ಹೋಗ್ಬಿಟ್ಟು ಬಂದು ಎಲ್ಲ ಹೇಳ್ತೀನಿ ಅಂತ ಹೇಳ್ದೆ, ಅದೇನದು ಅಂತ ಇಲ್ಲಿ ಸುನಂದ ಅವರು ಕೇಳ್ತಾರೆ. ಹಾ ಕಣಪ್ಪ, ಅದೇನೋ ಹೇಳ್ತೀನಿ ಅಂತ ಹೇಳ್ದಲ್ಲ, ಏನದು ಅಂತ ಇಲ್ಲಿ ಕುಸುಮ ಅವರು ಕೂಡ ಕೇಳ್ತಾರೆ. ಅಲ್ಲ ಅಕ್ಕ, ಅದೇನು ಅಂತ ಹೇಳ್ಬಾರ್ದಾ, ನಿನ್ ಮುಖ ನೋಡ್ತಿದ್ರೆ ತುಂಬಾನೇ ಒಳ್ಳೆ ವಿಷಯ ಅನ್ಸ್ತಿದ್ಯಲ್ಲ ಅಕ್ಕ ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ಹೌದು ಪೂಜಾ, ತುಂಬಾನೇ ಒಳ್ಳೆ ವಿಷಯ. ಜೀವನದಲ್ಲಿ ಏಳು ಬೀಳು ಎಷ್ಟು ಮುಖ್ಯ ಅಂತ ಇವಾಗ ಗೊತ್ತಾಗ್ತಿದೆ. ಜೀವನದಲ್ಲಿ ಏರು ಇಳಿತ ಇಲ್ಲ ಅಂದ್ರೆ ಮಜಾನೇ ಇರಲ್ಲ ಅಂತ ಈಗ ಅನ್ನಿಸ್ತಾ ಇದೆ ಅಂತ ಇಲ್ಲಿ ಭಾಗ್ಯ ಹೇಳ್ದಾಗ, ಅದೇ ಅಲ್ವಮ್ಮ ಜೀವನ ಅಂದ್ರೆ, ಮನುಷ್ಯನ್ ಜೀವನದಲ್ಲಿ ಏರು ಇಳಿತ ಅನ್ನೋದಿರ್ಲೇಬೇಕು, ಅವಾಗ್ಲೇ ಅವನ್ ಜೀವನಕ್ಕೆ ಒಂದ್ ಅರ್ಥ ಅಂತ ಇಲ್ಲಿ ಧರ್ಮ ಅವರು ಹೇಳ್ತಾರೆ. ಜೀವನದಲ್ಲಿ ಸೋಲನ್ನ ಎಷ್ಟೊಂದ್ ಸತಿ ಕಂಡಾಗ ಯಾವಾಗ್ಲೂ ದೇವ್ರ ಹತ್ರ ಕೇಳ್ತಿದ್ದೆ, ಮಾವ ಯಾಕೆ ಯಾವಾಗ್ಲೂ ನಂಗೆ ಸೋಲೆ ಕೊಡ್ತಿರ್ತೀಯ ಅಂತ ಅಂತ ಕೇಳ್ತಿದ್ದೆ ಅಂತ ಇಲ್ಲಿ ಭಾಗ್ಯ ಹೇಳ್ದಾಗ ಇಲ್ಲಿ ತನ್ವಿ ಅವರು, ಅಮ್ಮ ಏನು ಅಂತ ವಿಷಯ ಹೇಳ್ಬಾರ್ದ ಅಂತ ಭಾಗ್ಯಂಗೆ ಕೇಳ್ತಾರೆ. ಇಲ್ಲಿ ಗುಂಡಣ್ಣ ಹಾಗೂ ಸುಂದ್ರಿ ಅವರು ಮತ್ತೆ ಕೇಳ್ತಾರೆ. ಆಗ ಇಲ್ಲಿ ಕುಸುಮ ಅವರು ಏನಂತ ಹೇಳಮ್ಮ ಅಂತ ಕುಸುಮ ಕೂಡ ಹೇಳ್ತಾರೆ. ಎಲ್ಲ ನಾಳೆ ಗೊತ್ತಾಗುತ್ತೆ, ಸೋಲೆ ಗೆಲುವಿನ ಸೋಪಾನ ಅಂತ ಹೇಳ್ತಾರಲ್ಲ, ಅದು ನನ್ ಜೀವನದಲ್ಲಿ ಆಗ್ತಿದೆ. ಎಲ್ರೂ ನನ್ ಮೇಲೆ ಕಲ್ಗಳ ಮೇಲೆ ಕಲ್ಲು ಎಸಿತಾನೆ ಇದ್ರು. ಅದನ್ನೇ ನಾನು ಮೆಟ್ಲುಗಳು ಮಾಡ್ಕೊಂಡು ಮೇಲೆ ಏರ್ತಾ ಮೇಲ್ಗಡೆ ಹೋಗ್ತಾನೆ ಇದ್ದೀನಿ. ಇದಕ್ಕೆ ನನ್ಗೆ ನಿಮ್ಮೆಲ್ಲ ಪ್ರೋತ್ಸಾಹ ಬೇಕು ಅಂತ ಭಾಗ್ಯ ಅವರು ತುಂಬಾ ಖುಷಿಯಿಂದ ಮನೆಯವ್ರಿಗೆಲ್ಲ ಹೇಳ್ತಿರ್ತಾರೆ. ಪೂಜಾ ಮತ್ತೆ ಗುಂಡಣ್ಣ, ತನ್ವಿ ನೀವೆಲ್ಲ ನಾಳೆ ರಜಾ ಹಾಕ್ಬೇಕು, ಎಲ್ಲಾರು ನಾಳೆ ನನ್ ಜೊತೆ ಇರ್ಲೇಬೇಕು ಅಂತ ಇಲ್ಲಿ ಭಾಗ್ಯ ಅವರು ಎಲ್ಲರಿಗೂ ಹೇಳ್ತಾರೆ. ಅಕ್ಕ ನಂಗೆ ರಜಾ ಸಿಗೋದು ಡೌಟ್ ಕಣೆ, ನಾನ್ ಈಗ ತಾನೇ ಕೆಲ್ಸಕ್ ಸೇರಿದ್ದೀನಲ್ಲ ಅಂತ ಪೂಜಾ ಹೇಳ್ದಾಗ, ಸರಿ ಪೂಜಾ ನೀನ್ ಈಗ ತಾನೇ ಕೆಲ್ಸಕ್ ಸೇರಿದ್ಯಲ್ವಾ, ಕೆಲ್ಸದ ವಿಷಯದಲ್ಲಿ ಆಟ ಆಡೋದ್ ಬೇಡ ಅಂತ ಇಲ್ಲಿ ಭಾಗ್ಯ ಹೇಳ್ದಾಗ, ಅಕ್ಕ ನನ್ ಕಡೆಯಿಂದ ಆಲ್ the best ಅಂತ ಪೂಜಾ ಹೇಳ್ತಾರೆ. ಇಲ್ಲಿ ಭಾಗ್ಯ ಅವರು ತುಂಬಾನೇ ಖುಷಿಯಾಗಿರ್ತಾರೆ. ಆದ್ರೆ ಮನೆಯವ್ರಿಗೆಲ್ಲ ಭಾಗ್ಯ ಅವ್ರು ಏನಕ್ಕೆ ಇಷ್ಟು ಖುಷಿಯಾಗಿದ್ದಾರೆ ಅಂತ ತುಂಬಾನೇ ಯೋಚನೆ ಮಾಡ್ತಿರ್ತಾರೆ ಮನೆಯವರೆಲ್ಲ. ಆ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಅವರು ಔಟ್ ಸೈಡ್ ಇರ್ತಾರೆ. ಶ್ರೇಷ್ಠ ನನ್ ಹೇಳಿದ್ ಕೇಳ್ದ ಅಂತ ಇಲ್ಲಿ ತಾಂಡವ್ ಹೇಳ್ದಾಗ, ಅಯ್ಯೋ ಕೇಳ್ದೆ ಕಣೋ, ಆ ಎಚ್ ಆರ್ ಏನೋ ಒಳ್ಳೆ ಟಾಪ್ ಸೀಕ್ರೆಟ್ ತರ ಆಡ್ತಾನೆ ಅಂತ ಶ್ರೇಷ್ಠ ಹೇಳ್ತಾರೆ. ಇಲ್ಲ ಶ್ರೇಷ್ಠ, ಹೇಗಾದ್ರೂ ಮಾಡಿ ತಿಳ್ಕೊಳ್ಳೇಬೇಕು, ಅವ್ಳು ಏನ್ ಮಾಡಕ್ ಹೊರಟಿದ್ದಾಳೆ ಅಂತ ನನ್ಗೆ ಗೊತ್ತಾಗ್ಲೇಬೇಕು, ಅದ್ ಒಂದೇ ಪ್ರಶ್ನೆ ನಂಗೆ ಸಂಜೆಯಿಂದ ಕಾಡ್ತಾ ಇದೆ ಶ್ರೇಷ್ಠ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಇಲ್ಲಿ ನಾಳೆ ಆದ್ಮೇಲೆ ತಾಂಡವ್ ಹಾಗೂ ಶ್ರೇಷ್ಠ ಅವರು ಆಫೀಸಿಗೆ ಬಂದ್ಮೇಲೆ ಅಲ್ಲಿ ಬಾಸ್ ಹಾಗೂ ಬಂದಿರ್ತಾರೆ. ಅಲ್ಲ ಶ್ರೇಷ್ಠ, ಬಾಸ್ ಬಂದ್ಬಿಟ್ಟಿದಾರಲ್ಲ, ಮೊನ್ನೆ ತಾನೇ ನಿನ್ನೆ ತಾನೇ ಮೇಲ್ ಮಾಡಿದ್ರು, ಇನ್ ಒಂದ್ ವೀಕ್ ಅಲ್ಲಿ ಬಂದ್ಬಿಡ್ತೀನಿ ಅಂದ್ರೆ ಈಗ ನೋಡಿದ್ರೆ ಈಗ್ಲೇ ಬಂದ್ಬಿಟ್ಟಿದಾರಲ್ಲ ಅಂತ ಇಲ್ಲಿ ತಾಂಡವ್ ಶ್ರೇಷ್ಠಗೆ ಹೇಳ್ತಾರೆ. ಇಲ್ಲಿ ತಾಂಡವ್ ಅವರು ಅಲ್ಲಿದ್ದ ಒಬ್ಬ ಎಂಪ್ಲಾಯ್ಗೆ ಏನಿದು ಬಾಸ್ ಇವತ್ತೇ ಬಂದ್ಬಿಟ್ಟಿದಾರಲ್ಲ ಅಂತ ಹೇಳಿದಾಗ, ಗೊತ್ತಿಲ್ಲ ಸರ್, ಬಾಸ್ ಮತ್ತೆ ಮೇಡಮ್ ಏನೋ ಇಂಪಾರ್ಟೆಂಟ್ ಕೆಲ್ಸ ಇತ್ತಂತೆ ಅದಕ್ಕೆ ಬಂದಿದ್ದಾರೆ ಅಂತ ಆ ಹುಡ್ಗ ಹೇಳ್ತಾರೆ. ಅಲ್ಲ ಶ್ರೇಷ್ಠ, ಕಾನ್ಫರೆನ್ಸ್ ಇತ್ತು ಅಂತ ಹೋದವರು ಇಷ್ಟ್ ಬೇಗ ಬರಕ್ಕೆ ಹೇಗ್ ಸಾಧ್ಯ? ಅದು ಕಾನ್ಫರೆನ್ಸ್ ಎಲ್ಲ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಬಿಟ್ಟು ಬಂದಿದ್ದಾರೆ ಅಂದ್ರೆ ಏನೋ ಇದೆ, ಬಾ ಹೋಗ್ ಹುಡ್ಕೋಣ ಕೇಳೋಣ ಅಂತ ಇಲ್ಲಿ ತಾಂಡವ್ ಹೇಳಿದಾಗ, ಇಲ್ಲ ತಾಂಡವ್, ನಾನು ಮುಂಬೈ ಕ್ಲೈಂಟಿಗೆ ಮೇಲ್ ಮಾಡ್ಬೇಕಾಗಿತ್ತು ಮಾಡಿಲ್ಲ ಅಂತ ಶ್ರೇಷ್ಠ ಹೇಳ್ತಾರೆ. ಅಯ್ಯೋ ಬಾ ಶ್ರೇಷ್ಠ, ನಾನ್ ಹೇಗೋ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಹೋಗ್ತಾರೆ. ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳಿ, ಅಲ್ಲ ಸರ್ ನೀವು ನೆಕ್ಸ್ಟ್ ವೀಕ್ ಬರ್ಬೇಕಾಗಿತ್ತಲ್ವಾ, ಏನ್ sir what a pleasant surprise ಅಂತ ತಾಂಡವ್ ಕೇಳ್ತಿದಂಗೆ ಇಲ್ಲಿ ಬಾಸ್ ಅಂತೂ ತುಂಬಾನೇ ಕೋಪ ಬಂದ್ಬಿಟ್ಟು, ನಾವು ನೆಕ್ಸ್ಟ್ ವೀಕ್ ಬರ್ಬೇಕಾಗಿತ್ತು ಇವಾಗ್ಲೇ ಬಂದ್ವಿ ಅಷ್ಟೇ ಅಂತ ಹೇಳ್ತಾರೆ. ಆಗ ಇಲ್ಲಿ ಅವ್ರ ವೈಫ್ ಅಂತೂ ಇವ್ರ ಹತ್ರ ಏನ್ರಿ ಮಾತು ನಡೀರಿ ಅಂತ ಹೇಳಿ ಅವ್ರ ಗಂಡ ಅಂದ್ರೆ ಬಾಸ್ ನ ಕರ್ಕೊಂಡು ಹೊರಟೆ ಹೋಗ್ತಾರೆ. ಇಲ್ಲಿ ಬಾಸ್ ಹೋಗ್ಬೇಕಾದ್ರೆ ತಾಂಡವ್ ಆಮೇಲೆ ನಿನ್ ಜೊತೆ ಮಾತಾಡೋದಿದೆ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಂಡು ಇಲ್ಲಿ ಬಾಸ್ ಹಾಗೂ ಅವ್ರ ಹೆಂಡತಿ ಹೊರಟೋಗ್ತಾರೆ. ಈ ಕಡೆ ತಾಂಡವ್ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಗ ಶ್ರೇಷ್ಠ ಹೋಗಿ ಯಾರ್ದೋ ಹುಡುಗಿ ಹತ್ರ ಹೋಗಿ ಏನ್ ವಿಷಯ ಅಂತ ಹೇಳಿದಾಗ, ಇಷ್ಟೇನಾ, thanks for the information ಅಂತ ಹೇಳಿ ಇಲ್ಲಿ ಶ್ರೇಷ್ಠ ತಾಂಡವ್ ಹತ್ರ ಬರ್ತಾರೆ. ಬಿಡು ತಾಂಡವ್, ಇದಕ್ಕೆಲ್ಲ ಯಾಕೆ ಇಷ್ಟೊಂದ್ ತಲೆ ಕೆಡ್ಸ್ಕೊಂಡಿದ್ಯಾ ಅಂತ ಶ್ರೇಷ್ಠ ಹೇಳ್ದಾಗ, ಹಾಗಲ್ಲ ಶ್ರೇಷ್ಠ, ಬಾಸ್ ನೋಡಿದ್ರೆ ಆ ತರ ಮಾಡಿದ್ರು, ಹಾಗೆ ಅವ್ರ ವೈಫ್ ಕೂಡ ಅದೇ ತರ ಮಾತಾಡಿದ್ರಲ್ಲ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಸಮಥಿಂಗ್ is wrong ಶ್ರೇಷ್ಠ, ಅಲ್ಲ ನನ್ ಜೊತೆನೆ ಆ ತರ ಮಾತಾಡ್ಬಿಟ್ರಲ್ಲ ಅಂತ ತಾಂಡವ್ ಹೇಳ್ದಾಗ ಇಷ್ಟೇನಾ ಶ್ರೇ ತಾಂಡವ್ ಅಂತ ಶ್ರೇಷ್ಠ ಹೇಳ್ತಾರೆ. ಏನೋ ಇರ್ಬೇಕು ಶ್ರೇಷ್ಠ, ಅದನ್ನ ನಾವು ಕಂಡಿಡಿಬೇಕು ಅಂತ ತಾಂಡವ್ ಹೇಳ್ದಾಗ ಅಯ್ಯೋ ಅಂತ ವಿಷಯ ಏನು ಇಲ್ಲ ಕಣೋ, ಏನೋ ಕ್ಯಾಂಟೀನ್ ಓಪನ್ ಮಾಡ್ತಿದಾರಂತೆ, ಅದಕ್ಕೆ ಸರ್ ಬಂದಿದಾರಂತೆ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಏನೋ ಕ್ಯಾಂಟೀನ್ ಓಪನಿಂಗ್, ಕ್ಯಾಂಟೀನ್ ಓಪನ್ ಮಾಡಕ್ಕೆ ಅವ್ರು ಅಂತ ದೊಡ್ಡ ಬಿಸ್ನೆಸ್ ನ ಬಿಟ್ಬಿಟ್ಟು ಬಂದಿದಾರ ಅಂತ ಇಲ್ಲಿ ತಾಂಡವ್ ಶ್ರೇಷ್ಠ ಮಾತಾಡ್ಕೋತಿರ್ತಾರೆ. ಅದೇ ಕ್ಯಾಂಟೀನ್ ಓಪನ್ ಮಾಡ್ತಿದ್ದೀರಲ್ಲ ತಾಂಡವ್, ಅವರು ಸರ್ಗೆ ತುಂಬಾ ಬೇಕಾದವ್ರಂತೆ ಅಂತ ಹೇಳಿದಾಗ ಶ್ರೇಷ್ಠ ಏನೋ ಸರ್ ಬೇಕಾದವ್ರ ಯಾರು ಅಂತ ಇಲ್ಲಿ ತಾಂಡವ್ ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಅವರು ಕ್ಯಾಂಟೀನ್ ಹತ್ರ ಬಂದಾಗ ಏನ್ ಶ್ರೇಷ್ಠ ಇಷ್ಟೊಂದು ಡೆಕೋರೇಷನ್ ಮಾಡಿದಾರೆ, ಅಲ್ಲಿ ಯಾವ್ದೋ ವಿ ಐ ಪಿನೇ ಬರ್ತಿರ್ಬೇಕು, ಹಾಗಾಗಿ ಹೀಗ್ ಮಾಡಿದ್ದಾರೆ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಇಲ್ಲಿ ಅಲ್ಲಿ ತನ್ಮಯ್ ಓಡಾಡ ನೋಡಿ, ಏ ತನ್ಮಯ್ ನಮ್ಮ ಆಫೀಸ್ ಕೆಫೆಟೇರಿಯಾದಲ್ಲಿ ನಿಂಗೇನೋ ಕೆಲ್ಸ ಅಂತ ಇಲ್ಲಿ ತಾಂಡವ್ ಕೇಳಿದಾಗ ಸುಂದ್ರಿ ತನ್ಮಯ್ ಮಾತ್ರ ಅಲ್ಲ ಮನೆ ಮಗನೆ ಎಲ್ಲರೂ ಬಂದಿದೀವಿ ನೋಡು ಅಂತ ಹೇಳಿದಾಗ ಇಲ್ಲಿ ಭಾಗ್ಯ ಮನೆಯವರೆಲ್ಲ ಬಂದು ಕೂತಿರೋದ್ ನೋಡಿ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ನಿಮ್ಗೇನ್ ಕೆಲ್ಸ ನಮ್ಮ ಆಫೀಸಲ್ಲಿ ಅಂತ ಇಲ್ಲಿ ತಾಂಡವ್ ಹೇಳ್ತಿದ್ದಂಗೆ ಅಲ್ಲಿ ಹೆಚ್ ಆರ್ ಬಾಸ್ ಕೇಳ್ತಾರೆ, ಸರ್ ಕ್ಯಾಂಟೀನ್ ಓನರ್ ಬಂದಾಗ ಹೇಳಿ ಅಂತಿದ್ರಲ್ಲ, ಬಂದ್ರು ಸರ್, ಭಾಗ್ಯ ಮೇಡಮ್ ಬನ್ನಿ ಅಂತ ಇಲ್ಲಿ ಹೆಚ್ ಆರ್ ಹೇಳ್ತಿದ್ದಂಗೆ ತಾಂಡವ್ ಹಾಗೂ ಶ್ರೇಷ್ಠ ಅವ್ರಿಗೆ ಭಾಗ್ಯ ಅವ್ರ ಎಂಟ್ರಿ ನೋಡಿ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಇಲ್ಲಿ ಭಾಗ್ಯ ಅವ್ರು ಮಾತ್ರ ಬಾಸ್ ಹಾಗೂ ಬಾಸ್ ವೈಫ್ ಜೊತೆ ತುಂಬಾನೇ ಕ್ಲೋಸ್ ಆಗಿ ಮಾತಾಡ್ತಿರ್ತಾರೆ. ಹೇಗಿದ್ದೀರಾ ಮೇಡಮ್ ಅಂತ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ ಭಾಗ್ಯ ಅಂತ ಇಲ್ಲಿ ಲೇಡಿ ಕೇಳಿದಾಗ ಹಾಗೆ ಬಾಸ್ ಕೂಡ ಹೇಗಿದ್ಯಮ್ಮ ಚೆನ್ನಾಗಿದ್ಯಾ ಅಂತ ಹೇಳ್ದೆ, ಅಂತೂ ಇಂತೂ ನಮ್ಮ ಮಾತಿಗೆ ಒಪ್ಕೊಂಡಲ್ಲ ಅಂತ ಇಲ್ಲಿ ಬಾಸ್ ಹೇಳ್ತಾರೆ. ಆಗ ಭಾಗ್ಯ ಅವರು ಸರ್ ಅಂತ ದೊಡ್ಡ ಮಾತೆಲ್ಲ ಯಾಕೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಸರಿ ಟೈಮ್ ಆಯ್ತು ಬಮ್ಮ, ಟೇಪ್ ನ ಕಟ್ ಮಾಡು ಅಂತ ಇಲ್ಲಿ ಬಾಸ್ ಹೆಂಡತಿ ಹೇಳ್ತಾರೆ. ಅಲ್ಲ ಸರ್ ನಾನ್ ಟೇಪ್ ಕಟ್ ಮಾಡ್ಬೇಕಾ, ನಾನ್ ಬೇಡ ಸರ್, ನೀವಿಬ್ರೇ ಸೇರಿ ಕಟ್ ಮಾಡಿ ಅಂದಾಗ ಇಲ್ಲಮ್ಮ ಬೇಡ, ನಮ್ ಮೂರ್ ಜನ ಸೇರಿ ಕಟ್ ಮಾಡಿದ್ರಾಯ್ತು ಅಂತ ಇಲ್ಲಿ ಜೆಂಟ್ಸ್ ಬಾಸ್ ಹೇಳ್ತಾರೆ. ಇಲ್ಲಿ ಕುಸುಮ ಅವರು ಸನ್ನೆ ಮಾಡಿ ಬರ್ಬೇಕಾ ಅಂತ ಕೇಳಿದಾಗ ಇಲ್ಲಿ ಭಾಗ್ಯ ಅವರು ಕುಸುಮ ಅವ್ರಿಗೆ ಸನ್ನೆ ಮಾಡಿ ಬನ್ನಿ ಅತ್ತೆ ಅಂದಾಗ ಇಲ್ಲಿ ಕುಸುಮ ಅವರು ಬೇಡಮ್ಮ ನೀನೆ ಮಾಡು ಅಂತ ಹೇಳ್ತಾರೆ. ಇಲ್ಲಿ ಬಾಸ್ ಹಾಗೂ ಭಾಗ್ಯ ಅವರು ಟೇಪ್ ಕಟ್ ಮಾಡಿದ್ಮೇಲೆ ಇಲ್ಲಿ ಕೈ ತುತ್ತು ಕ್ಯಾಂಟೀನ್ ಅನ್ನೋ ಬೋರ್ಡ್ ನ ಇನಾಗ್ರೇಷನ್ ಮಾಡಿದ್ದೆ ತಾಂಡವ್ ಅಪ್ಪ ಅಮ್ಮ ಅಂದ್ರೆ ಧರ್ಮ ಹಾಗೂ ಕುಸುಮ ಅವರು. ತುಂಬಾ thanks ಅಂತ ಇಲ್ಲಿ ಭಾಗ್ಯ ಅವ್ರು ಹೇಳಿದಾಗ ಎಲ್ರಿಗೂ welcome, ಇವತ್ತಿಂದ ನಮ್ ಕ್ಯಾಂಟೀನ್ ನ ಕಂಪ್ಲೀಟ್ ಆಗಿ ಟೇಕ್ ಓವರ್ ಮಾಡ್ಕೊಳ್ಳೋದು ಭಾಗ್ಯ ಅವರು ಅಂತ ಹೇಳ್ತಿದಂಗೆ ಎಲ್ಲರೂ ಕ್ಲಾಪ್ಸ್ ಮಾಡ್ತಿದ್ರೆ ತಾಂಡವ್ ಶ್ರೇಷ್ಠ ಆಗಂತೂ ತುಂಬಾನೇ ಹೊಟ್ಟೆ ಉರಿತಿರುತ್ತೆ.
ನಾನು ಭಾಗ್ಯ ಅವರ ಫುಡ್ಗೆ ನಾನು ದೊಡ್ಡ ಫ್ಯಾನು. ನಮ್ ಕ್ಯಾಂಟೀನ್ ಅಲ್ಲಿ ಊಟ ಚೆನ್ನಾಗಿಲ್ಲ ಅಂತ ತುಂಬಾ ಕಂಪ್ಲೇಂಟ್ಸ್ ಬರ್ತಿತ್ತು. ಈಗ ಭಾಗ್ಯ ಅವರೇ ಟೇಕ್ ಓವರ್ ಮಾಡಿದ್ದಾರೆ, ಅವರು ತುಂಬಾ ಜೀನಿಯಸ್ ಅಂತ ಇಲ್ಲಿ ಬಾಸ್ ಹೊಗ್ಳುತ್ತಿರ್ತಾರೆ. ನಮ್ ಕ್ಯಾಂಟೀನ್ ಫುಡ್ ತುಂಬಾನೇ ಚೆನ್ನಾಗಿರುತ್ತೆ, ನಾನ್ ಗ್ಯಾರಂಟಿ ಕೊಡ್ತೀನಿ ಅಂತ ಬಾಸ್ ಹೇಳಿದಾಗ ಇಲ್ಲಿ ಗೌರವ್ ಹೌದು ಸರ್, ನಾನು ಇಲ್ಲೇ ಊಟ ತಗೋತಿದ್ದೆ, ಕೈ ತುತ್ತು ಮನೆ ಸರ್ವಿಸ್ ಇಂದಾನೆ ತಗೋತಿದ್ದೆ, ತುಂಬಾ ಚೆನ್ನಾಗಿದೆ ಅಂತ ಇಲ್ಲಿ ಗೌರವ್ ಹೇಳ್ತಾರೆ. ಹಾಗೆ ಇಲ್ಲಿ ತಾಂಡವ್ ಬಗ್ಗೆ ಹೇಳ್ತಾ, ಸರ್ ತಾಂಡವ್ ಸರ್ ತಗೋತಿದ್ರು ಸರ್, ಅವ್ರಿಗೆ ತುಂಬಾನೇ ಊಟ ಇಷ್ಟ ಆಗಿ ಒಂದ್ ಬಾಕ್ಸ್ ಅಲ್ಲ ಸರ್, ಎಕ್ಸ್ಟ್ರಾ ಎರಡೆರಡ್ ಬಾಕ್ಸ್ ತರ್ಸ್ಕೊತಿದ್ರು ಅಂತ ಇಲ್ಲಿ ಸುಖೇಶ್ ಹೇಳ್ಬಿಡ್ತಾರೆ. ಇಲ್ಲಿ ತಾಂಡವ್ ಅವರು ಮಾತ್ರ ಏನು ಮಾಡಕ್ಕಾಗದೆ ಹೌದು ಸರ್ ಅಂತ ತುಂಬಾ ಸ್ಮೈಲ್ ಕೊಟ್ಕೊಂಡು ಬಾಸ್ ಕೇಳ್ತಿರ್ತಾರೆ. ಆಗ ಇಲ್ಲಿ ಲೇಡಿ ಬಾಸ್ ಮಾತ್ರ ತಾಂಡವ್ ನೋಡ್ಕೊಂಡು ತುಂಬಾನೇ ಕೋಪ ಮಾಡ್ಕೋತಿರ್ತಾರೆ. ಒಟ್ನಲ್ಲಿ ಭಾಗ್ಯ ಅವ್ರ ಕೈ ತುತ್ತು ಎಲ್ಲರೂ ತಿನ್ಬೋದು ಅಂತ ಹೇಳಿ ಇಲ್ಲಿ ಬಾಸ್ ಹೇಳ್ದಾಗ thank you sir, ಈ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ತುಂಬಾ thanks ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿ ಸುಂದ್ರಿ ಅವರು ಸುನಂದ್ ಅವ್ರಿಗೆ ರೇಗಿಸ್ತಿರ್ತಾರೆ. ಅಲ್ಲ ಸುನಂದಕ್ಕ, ಇದೇನ ಭಾಗ್ಯ ಬಿಸ್ನೆಸ್ ಮಾಡಿದ್ರೆ ಹಾಳಾಗ್ಬಿಡ್ತಾಳೆ ಹಾಗೆ ಹೇಗೆ ಅಂತ ಅಂತ್ರಿ, ಈಗ ನೋಡಿ ನಿಮ್ ಮಗ್ಳನ ಅಂತ ಹೇಳಿ ಇಲ್ಲಿ ಸುಂದ್ರಿ ಆಡ್ಕೋತಿರ್ತಾರೆ ಸುನಂದ್ ಅವ್ರನ್ನ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.